ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆಯುತ್ತಿರುವ ಹಿಂಸೆಯನ್ನ ಖಂಡಿಸಿ ಪ್ರತಿಭಟನೆ. ಕೆಅರ್ ಪುರ ಕ್ಷೇತ್ರದ ಹಳೆ ಮದ್ರಾಸ್ ರಸ್ತೆಯ ಬಿಬಿಎಂಪಿ ಕಚೇರಿ ಮುಂದೆ ಮಾಜಿ ನಾಮನಿರ್ದೇಶಿತ ಪಾಲಿಕೆ ಸದಸ್ಯ ಅಂಥೋಣಿ ಸ್ವಾಮಿ ನೇತೃತ್ವದಲ್ಲಿ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ರಾಜಕೀಯ ವಿದ್ಯಮಾನಗಳು ಹಾಗೂ ಬಾಂಗ್ಲಾದೇಶ ಅಲ್ಪಸಂಖ್ಯಾತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಹಿಂದೂಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಅಲ್ಲಿನ ಅಲ್ಪಸಂಖ್ಯಾತರಿಗೆ ರಕ್ಷಣೆ ನೀಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕೆಪಿ ಕೃಷ್ಣ, ಅಂಥೋಣಿ ರಾಜ್ ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಬಾಂಗ್ಲಾದೇಶದ ಹಿಂದೂಗಳ ಪರಿಸ್ಥಿತಿ ಹೀನೋಮಾನವಾಗಿ ಅವರಿಗೆ ಬಹಳಷ್ಟು ಕಿರುಕುಳ ಕೊಟ್ಟು ಅವರಿಗೆ ಪ್ರಾಣದ ಭಯದಿಂದ ಅಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಅವರಿಗೆ ಭಾರತ ಸರ್ಕಾರದಿಂದನೂ ರಕ್ಷಣೆ ಬೇಕು, ಮತ್ತೆ ನಮ್ಮ ರಾಜ್ಯ ಸರ್ಕಾರಕ್ಕೂ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ. ಅಲ್ಲಿರೋ ಹಿಂದೂಗಳ ಪರಿಸ್ಥಿತಿಯನ್ನು ಗಮನಿಸಿ ಅಲ್ಲಿ ಯಾವ ಥರ ರಕ್ಷಣೆ ಮಾಡಬೇಕು ಅಂತ ಒಂದು ಕ್ರಮ ತಗೋಬೇಕು ಅಂತ ನಾವು ರಾಜ್ಯದ ಸರ್ಕಾರ ಮತ್ತೆ ದೇಶದ ಸರ್ಕಾರಕ್ಕೂ ನಾವು ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಅಲ್ಲಿ ಪ್ರತ್ಯೇಕ ಒಂದು ಹಿಂದೂ ದೇಶವನ್ನು ಸ್ಥಾಪನೆ ಮಾಡಿ ಆ 1 ಕೋಟಿ ಚಿಲ್ಲರೆ ಅಷ್ಟಿರುವ ಅಷ್ಟ ಬಾಂಗ್ಲಾದೇಶಿ ಹಿಂದೂಗಳಿಗೆ ಒಂದು ಸುರಕ್ಷಿತವಾದ ಸ್ಥಳವನ್ನು ಘೋಷಣೆ ಮಾಡಿ ಒಂದು ಅವರಿಗೆ ರಕ್ಷಣೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ನನ್ನ ಮನವಿ.
ಮೈನಾರಿಟೀಸ್, ಹಿಂದೂಗಳು, ಬುದ್ಧಿಸ್ಟ್, ಕ್ರಿಶ್ಚಿಯನ್ಸ್, ಯಾವುದೇ ಮೈನಾರಿಟೀಸ್ ಇರಲಿ, ಅವರ ಮೇಲೆ ಅತ್ಯಾಚಾರ ನಡೀತಾ ಇದೆ. ಇದು ಕಂಪ್ಲೀಟಾಗಿ ನಿಲ್ಲಬೇಕು. ಅವರಿಗೆ ಒಂದು ಸುರಕ್ಷಿತವಾದಂತಹ ಜಾಗವನ್ನು ಬಾಂಗ್ಲಾದೇಶದಿಂದಲೇ ತೆಗೆದು ಕೊಡಬೇಕು. ಭಾರತ ಸರ್ಕಾರ 1971ರಲ್ಲಿ ಯಾವ ರೀತಿ ಬಾಂಗ್ಲಾದೇಶದಲ್ಲಿ ಇಂಟರ್ವೀನ್ ಆಗಿ ಅವರಿಗೆ ಸ್ವಾತಂತ್ರ್ಯ ಕೊಟ್ಟರು, ಹಾಗೆ 1 ಕೋಟಿಯಷ್ಟಿರುವಂತಹ ಎಲ್ಲ ಮೈನಾರಿಟೀಸ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ ನಮ್ಮ ವಿನಂತಿ.